ನಮಸ್ಕಾರ, welcome to Yoyo Kannada. ಸಾಮಾನ್ಯವಾಗಿ ಪಕ್ಷದ ಸಿದ್ಧಾಂತವನ್ನ ಉಲ್ಲಂಘಿಸಿದ ಕಾರಣಕ್ಕಾಗಿ ಕೆಲವು ನಾಯಕರನ್ನ ಮೂಲ ಪಕ್ಷದಿಂದ ಉಚ್ಚಾಟಿಸಲಾಗುತ್ತದೆ. ಆದರೆ ಇಂತಹ ಉಚ್ಚಾಟನೆಗೆ ಒಳಗಾದ ನಾಯಕರು ನಂತರದ ರಾಜಕೀಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಾದ ಉದಾಹರಣೆಗಳು ನಮ್ಮ ರಾಜ್ಯದಲ್ಲಿ ಇವೆ. ಇತ್ತೀಚೆಗೆ ದಾವಣಗೆರೆಯಲ್ಲಿ ಮಾತಾಡುತ್ತಿದ್ದ ಬಸನಗೌಡ ಪಾಟೀಲ್ Yatnal ಅವರು ಇದೇ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಗಮನಿಸಬೇಕಾದ ವಿಷಯ ಅಂದ್ರೆ ಸ್ವತಃ Yatnal ಅವರನ್ನೇ ಬಿಜೆಪಿ ಇತ್ತೀಚೆಗೆ ಉಚ್ಚಾಟಿಸಿತ್ತು. ಹಾಗಿದ್ರೆ Yatnal ಹೇಳಿದ ಆ ಇಬ್ಬರು ಪ್ರಮುಖ ನಾಯಕರು ಯಾರು, ಉಚ್ಚಾಟನೆಗೂ ಸಿಎಂ ಸ್ಥಾನಕ್ಕೂ ಏನ್ ಸಂಬಂಧ ಅನ್ನೋದನ್ನ ಡೀಟೇಲ್ಡ್ ಆಗಿ ನೋಡೋಣ ಬನ್ನಿ. ಹೌದು, Yatnal ಅವರು ಉದಾಹರಣೆ ಕೊಟ್ಟ ಮೂವರಲ್ಲಿ ಮೊದಲ ಹೆಸರು ಹಾಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರದು. ಮೂಲತಃ ಜಾತ್ಯತೀತ ಜನತಾದಳದಲ್ಲಿ ಇದ್ದ ಸಿದ್ದರಾಮಯ್ಯ ರಾಜಕೀಯದ ಹಲವು ಪಟ್ಟಗಳನ್ನ ದೇವೇಗೌಡರಿಂದಲೇ ಕಲ್ತವರು. ಆದರೆ 2005ರಲ್ಲಿ ಅಹಿಂದು ಅಂದ್ರೆ ಅಲ್ಪಸಂಖ್ಯಾತ ಹಿಂದುಳಿದ ದಲಿತ ಕಾರ್ಯಕ್ರಮ ಆಯೋಜನೆ ಮಾಡಿದ ಕಾರಣಕ್ಕಾಗಿ ದೇವೇಗೌಡರು ಅವರನ್ನ ಜೆಡಿಎಸ್ನಿಂದ ಉಚ್ಚಾಟಿಸಿದರು. ಸಿದ್ದರಾಮಯ್ಯ ಸ್ವಂತ ಪಕ್ಷ ಕಟ್ಟುವ ನಿರ್ಧಾರ ಮಾಡಿದ್ರೂ 2006ರಲ್ಲಿ ಕಾಂಗ್ರೆಸ್ಗೆ ಸೇರಿದ್ರು. ಅಲ್ಲಿಂದ ಹಂತ ಹಂತವಾಗಿ ಬೆಳೆದು ಬಂದ ಅವರು ಮೂಲ ಕಾಂಗ್ರೆಸ್ಸಿಗರನ್ನ ಹಿಂದಿಕ್ಕಿ ಎರಡೆರಡು ಬಾರಿ ರಾಜ್ಯದ ಸಿಎಂ ಆದರು. ಉಚ್ಚಾಟನೆಯ ನಂತರವೂ ಬಲಾಢ್ಯ ರಾಜಕಾರಣಿಯಾಗಿ ಹೊರಹೊಮ್ಮಿದ ಸಿದ್ದರಾಮಯ್ಯ Yatnal ಅವರ ಮೊದಲು ಉದಾಹರಣೆ. ಇನ್ನು Yatnal ಹೇಳಿದ ಎರಡನೇ ಉದಾಹರಣೆ HD Kumaraswamy ಅವರದು. ಇದು ಕೂಡ ಜೆಡಿಎಸ್ನೊಳಗೆ ನಡೆದ ರಾಜಕೀಯ ಬೆಳವಣಿಗೆ. ಬಿಜೆಪಿ ಜೊತೆ ಸೇರಿ ಸಮ್ಮಿಶ್ರ ಸರ್ಕಾರ ನಡೆಸಿದ್ದಕ್ಕಾಗಿ ಜೆಡಿಎಸ್ ವರಿಷ್ಠ HD ದೇವೇಗೌಡರು ಖುದ್ದು ತಮ್ಮ ಪುತ್ರ ಕುಮಾರಸ್ವಾಮಿ ಅವರನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ಕುಮಾರಸ್ವಾಮಿ ಫೆಬ್ರವರಿ 2006ರಿಂದ ಅಕ್ಟೋಬರ್ 2007ರವರೆಗೆ ಒಮ್ಮೆ ಮುಖ್ಯಮಂತ್ರಿಯಾಗಿದ್ದರು. ಇದಾದ ನಂತರ ದೇವೇಗೌಡರು ಉಚ್ಚಾಟನೆಯನ್ನು ಹಿಂದಕ್ಕೆ ಪಡೆದಿದ್ರು. ಆದರೂ 2018ರಲ್ಲಿ ಕಾಂಗ್ರೆಸ್ ಜೊತೆ ಮೈತ್ರಿ ಮಾಡಿಕೊಂಡು ಕುಮಾರಸ್ವಾಮಿ ಮತ್ತೆ ಎರಡನೇ ಬಾರಿ ಸಿಎಂ ಆದರು. ಮೂಲ ಪಕ್ಷದಿಂದ ಉಚ್ಚಾಟನೆಗೊಂಡ ಮತ್ತೆ ರಾಜಕೀಯದಲ್ಲಿ ಸಿಎಂ ಆದ ವ್ಯಕ್ತಿ ಇವರಾಗಿದ್ರು. ಇದು ಎರಡನೇ ಉದಾಹರಣೆಯಾಗಿತ್ತು. Yatnal ಅವರು ಮಾಜಿ ಸಿಎಂ BS Yediyurappa ಅವರ ಹೆಸರನ್ನ ಕೂಡ ಉಚ್ಚಾಟಿತರ ಪಟ್ಟಿಯಲ್ಲಿ ಸೇರಿಸಿದ್ದಾರೆ. ಆದರೆ ಯಡಿಯೂರಪ್ಪ ಅವರು ಲೋಕಾಯುಕ್ತ ವರದಿಯಿಂದಾಗಿ ರಾಜೀನಾಮೆ ಕೊಟ್ಟ ನಂತರ ನವೆಂಬರ್ 2012ರಲ್ಲಿ ಬಿಜೆಪಿಯನ್ನ ತಾವಾಗಿಯೇ ತೊರೆದು ಕೆಜೆಪಿ ಕಟ್ಟಿದ್ರು. ಹೀಗೆ ಉಚ್ಚಾಟನೆ, ರಾಜೀನಾಮೆ, ಹೊರಹೋಗುವಿಕೆ ಈ ಎಲ್ಲ ನಾಯಕರು ತಮ್ಮ ಮೂಲ ಪಕ್ಷಕ್ಕೆ ಸವಾಲೊಡ್ಡಿ ರಾಜಕೀಯದಲ್ಲಿ ಗಟ್ಟಿಯಾಗಿ ನಿಂತಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ Yatnal ಅವರು ಹಿಂದೂ ಆಚಾರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ತುಂಬಾ ಸಕ್ರಿಯರಾಗಿದ್ದು ಬಿಜೆಪಿಯ ಕಾರ್ಯಕರ್ತರೇ ಅವರನ್ನು ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತಿದ್ದಾರೆ. Yatnal ಅವರು ಇಂತಹ ಉದಾಹರಣೆಗಳನ್ನು ಪ್ರಸ್ತಾವಿಸಿ ಉಚ್ಚಾಟನೆಗೊಂಡ ರಾಜ್ಯವನ್ನ ಆಳಿದ ರಾಜಕೀಯ ನಮ್ಮಲ್ಲೂ ನಡೆದಿದೆ ಎಂದು ಹೇಳಿರೋದು ತುಂಬಾನೇ ಮುಖ್ಯ. ಯಾಕಂದ್ರೆ ಇದೇ Yatnal ಅವರನ್ನು ಬಿಜೆಪಿ ಇತ್ತೀಚೆಗೆ ಉಚ್ಚಾಟಿಸಿದೆ. ಆದರೆ ಅವರು ಇಂದಿಗೂ ಮೋದಿ ಮತ್ತು ಅಮಿತ್ ಶಾ ಅವರನ್ನು ನಮ್ಮ ನಾಯಕರು ಅಂತಲೇ ಹೇಳಿಕೊಂಡು ಬಂದಿದ್ದಾರೆ. ಈ ಎಲ್ಲ ರಾಜಕೀಯ ಬೆಳವಣಿಗೆಗಳನ್ನು ನೋಡಿದರೆ ಉಚ್ಚಾಟನೆಗೊಂಡು ಮತ್ತೆ ರಾಜ್ಯ ರಾಜಕೀಯದಲ್ಲಿ ತಮ್ಮದೇ ಛಾಪು ಮೂಡಿಸಿದ ನಾಯಕರ ಹಾದಿಯನ್ನೇ ಬಸನಗೌಡ ಪಾಟೀಲ್ Yatnal ಅವರು ಹಿಡಿಯುವ ಪ್ರಯತ್ನ ಮಾಡುತ್ತಿದ್ದಾರಾ ಎನ್ನುವ ಪ್ರಶ್ನೆ ಮೂಡಿದೆ. ಒಟ್ಟಿನಲ್ಲಿ ರಾಜಕೀಯದಲ್ಲಿ ಉಚ್ಚಾಟನೆ ಎನ್ನುವುದು ಕೊನೆಯಲ್ಲ, ಹೊಸ ಆರಂಭಕ್ಕೆ ಮುನ್ನುಡಿ ಅಂತ ಈ ನಾಯಕರ ಕತೆಗಳು ಹೇಳುತ್ತವೆ. ಬಸನಗೌಡ ಪಾಟೀಲ್ Yatnal ಕೂಡ ಅದೇ ಹಾದಿಯಲ್ಲಿ ಸಾಗಿ ತಮ್ಮ ವಾಪಸಾತಿಗೆ ಬಲವಾಗಿ ರಾಜಕೀಯ ಅಡಿಪಾಯ ಹಾಕಲು ಯತ್ನಿಸುತ್ತಿದ್ದಾರೆ. Yatnal ಅವರ ಮುಂದಿನ ನಡೆ ಏನು ಮತ್ತು ಅವರಿಗೆ ಆ ದೊಡ್ಡ ಅವಕಾಶ ಸಿಗುತ್ತಾ ಎನ್ನುವುದನ್ನು ಕಾದು ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.